ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಆನೆ ಕಾಣುವುದು ಸಾಮಾನ್ಯವಾಗಿ ಶಕ್ತಿಯ, ಧೈರ್ಯದ ಮತ್ತು ಯಶಸ್ಸಿನ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಇದನ್ನು ಉತ್ತಮ ಕನಸು ಎಂದು ನಂಬಲಾಗುತ್ತದೆ. ಇದು ಬಲವಾದ ಬುದ್ಧಿಶಕ್ತಿಯನ್ನು ಹಾಗೂ ಬಲವನ್ನು ಪ್ರತಿನಿಧಿಸುತ್ತದೆ. ಆನೆಗಳು ವಿಶ್ವಾಸ, ಬುದ್ಧಿವಂತಿಕೆ ಮತ್ತು ಜೀವನದಲ್ಲಿ ಯಶಸ್ಸು ಗಳಿಸುವ ಸಾಮರ್ಥ್ಯವನ್ನು ಸೂಚಿಸುತ್ತವೆ. ಹಾಗೆಯೇ ಕನಸಿನಲ್ಲಿ ಆನೆ ನೋಡಿದ ಅರ್ಥವು ನಿಮ್ಮ ಜೀವನದ ನಿಜವಾದ ಪರಿಸ್ಥಿತಿಯನ್ನು ಅನುಸರಿಸಿ ಬದಲಾಗಬಹುದು. ಕನಸಿನಲ್ಲಿ ಆನೆ ಕಾಣುವುದಕ್ಕೆ ಬೇರೆ ಬೇರೆ ಅರ್ಥಗಳು ಇದ್ದು, ನೀವು ಆನೆಯನ್ನು ಹೇಗೆ ಯಾವ ರೀತಿಯಲ್ಲಿ ನೋಡಿದ್ದೀರಿ ಎಂಬುದರ ಮೇಲೆ ಅದರ ವ್ಯಾಖ್ಯಾನ ಬದಲಾಗಬಹುದು. ಕೆಲವು ಸಾಮಾನ್ಯ ವ್ಯಾಖ್ಯಾನ ಹೀಗಿವೆ. ದೊಡ್ಡ ಆನೆ ಶಕ್ತಿಯ ಸಂಕೇತ. ನೀವು ಭೌತಿಕವಾಗಿ ಮಾನಸಿಕವಾಗಿ ಶಕ್ತಿಯಾಗಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಆನೆ ಕೊಂಡೊಯ್ಯುವ ಕನಸು, ಇದು ಹಿಂಸೆ ಅಥವಾ ಆಪತ್ತಿನ ಸಂಕೇತವೆಂದು ಕೆಲವೊಮ್ಮೆ ಪರಿಗಣಿಸಲಾಗುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಜವಾಬ್ದಾರಿಗಳನ್ನು ಎದುರಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಆನೆ ನಿಮ್ಮ ಕಡೆಗೆ ಬರುತ್ತಿರುವುದು ನೀವು ನಿಮ್ಮ ಉದ್ದೇಶಗಳನ್ನು ಸಾಧಿಸಲು ಸಿದ್ಧರಾಗಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಹೊಸ ಅವಕಾಶಗಳು ಹಾಗೂ ಯೋಗಗಳನ್ನು ಇದು ಪ್ರತಿನಿಧಿಸಬಹುದು. ಆನೆ ಜೊತೆಗೆ ಹೋಗುವುದಾದರೆ ನೀವು ಬಲವಾದ ಪ್ರಭಾವಶಾಲಿ ವ್ಯಕ್ತಿಗಳಿಂದ ಬೆಂಬಲವನ್ನು ಪಡೆಯುವಿರಿ. ಹೀಗಾಗಿ ನಿಮ್ಮ ಜೀವನದ ಸಂದರ್ಭ ಹಾಗೂ ಕನಸಿನ ವಿವರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಅರ್ಥವನ್ನು ನಿರ್ಧರಿಸುವುದು ಮುಖ್ಯ. ಆನೆಗಳು ಶಕ್ತಿ, ಸಾಂತ್ವನ, ಧೈರ್ಯ ಮತ್ತು ಸಮುದಾಯವನ್ನು ಸಂಕೇತಿಸುತ್ತವೆ. ಕನಸಿನಲ್ಲಿ ಆನೆ ಕಾಣುವ ಅರ್ಥವು ಅದರ ಸನ್ನಿವೇಶ ಮತ್ತು ವಿವರಗಳನ್ನು ಆಧರಿಸುತ್ತವೆ. ಇಲ್ಲಿವೆ ಮತ್ತಷ್ಟು ವ್ಯಾಖ್ಯಾನಗಳು. ಆನೆ ಕುಣಿಯುತ್ತಿರುವುದು ಅಥವಾ ಆಟವಾಡುತ್ತಿರುವುದು, ಇದು ಸಾರ್ಥಕತೆಯ, ಸಂತೋಷದ ಮತ್ತು ನಿಷ್ಕಳಂಕತೆಯ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಸಂತೋಷದ ಕ್ಷಣಗಳು ಬರಬಹುದೆಂದು ಸೂಚಿಸುತ್ತವೆ. ಆನೆ ಕರೆದೊಯ್ಯುತ್ತಿರುವುದು, ಇದು ನಿಮಗೆ ಬೃಹತ್ ಜವಾಬ್ದಾರಿಯ ಸುಳಿವು ನೀಡಬಹುದು. ಈ ಕನಸು ನಿಮ್ಮ ಜೀವನದಲ್ಲಿನ ದೊಡ್ಡ ಬಾಧ್ಯತೆ ಅಥವಾ ಉದ್ದೇಶವನ್ನು ಸೂಚಿಸಬಹುದು ಹಾಗೂ ನೀವು ಇತ್ತೀಚೆಗೆ ಭಾರೀ ಒತ್ತಡ ಅನುಭವಿಸುತ್ತೀರಿ ಎಂಬುದನ್ನು ಸೂಚಿಸಬಹುದು. ಬಿಳಿ ಆನೆ, ಇದು ವಿಶೇಷ ಸಂತೋಷ, ಶಾಂತಿ ಅಥವಾ ಆಧ್ಯಾತ್ಮದ ಸಂಕೇತವಾಗಿದೆ. ಇದು ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಸಮಯ ಅಥವಾ ಅದ್ಭುತ ಘಟನೆಗಳನ್ನು ಸೂಚಿಸಬಹುದು. ಆನೆಗಳ ಹಿಂಡು, ಈ ಕನಸು ಸಮುದಾಯ, ಕುಟುಂಬ ಅಥವಾ ಮಿತ್ರರ ಬಲವಾದ ಬೆಂಬಲವನ್ನು ಸೂಚಿಸುತ್ತದೆ. ನೀವು ನಿಮ್ಮ ಸಾಮಾಜಿಕ ಜೀವನದಲ್ಲಿ ಸೃಜನಾತ್ಮಕ ಶಕ್ತಿಯನ್ನು ಅನುಭವಿಸುತ್ತೀರಿ ಎಂಬುದರ ಅರ್ಥವಾಗಿದೆ. ಆನೆಗಳು ನೀರಿನಲ್ಲಿ ಅಥವಾ ಕೆರೆಯಲ್ಲಿ ಅಡಗಿ ಹೋಗುತ್ತಿರುವುದು, ಇದು ಭಾವನೆಗಳ ಮತ್ತು ಆನಂದದ ಆಳವನ್ನು ಸೂಚಿಸುತ್ತದೆ. ನಿಮ್ಮ ಒಳಗಿನ ಭಾವನೆಯನ್ನು ಶಾಂತವಾಗುತ್ತಿರುವ ಸೂಚನೆ ಎಂದು ನೋಡಬಹುದು. ಆನೆಗಳು ಕನಸುಗಳಲ್ಲಿ ಬಲು ಮಹತ್ವದ ಸಂಕೇತಗಳಾಗಿದ್ದು, ನಿಮ್ಮ ಭಾವನೆಗಳು, ಸಮಸ್ಯೆಗಳು ಅಥವಾ ಆಕಾಂಕ್ಷೆಗಳೊಂದಿಗೆ ಸಂಬಂಧಿಸುತ್ತವೆ. ಇಲ್ಲಿವೆ ಇನ್ನಷ್ಟು ವಿಶ್ಲೇಷಣೆಗಳು. ಆನೆ ಚಿಂತೆಗೊಂಡಿರುವುದು ಅಥವಾ ಕೋಪಗೊಂಡಿರುವುದು. ನೀವು ಕನಸಿನಲ್ಲಿ ಆನೆಯನ್ನು ಕೋಪದಿಂದ ಅಥವಾ ತೊಂದರೆಗೊಂಡಂತೆ ನೋಡಿದರೆ ಇದು ನಿಮ್ಮ ಆಂತರಿಕ ಅಶಾಂತಿಯನ್ನು ಪ್ರತಿಬಿಂಬಿಸಬಹುದು. ನೀವು ನಿಜ ಜೀವನದಲ್ಲಿ ಆಕ್ರೋಶ, ಅಸಮಾಧಾನ ಅಥವಾ ಒತ್ತಡವನ್ನು ಅನುಭವಿಸುತ್ತೀರಿ ಎಂಬುದನ್ನು ಸೂಚಿಸಬಹುದು. ಆನೆ ನಿಮ್ಮ ಮೇಲೆ ದಾಳಿ ಮಾಡುವುದು ನೀವು ಯಾರಾದರೂ ಬಲಿಷ್ಠ ವ್ಯಕ್ತಿಯಿಂದ ಅಥವಾ ಪರಿಸ್ಥಿತಿಯಿಂದ ಭಯಪಟ್ಟಿದ್ದೀರಿ ಎಂಬುದರ ಸಂಕೇತ. ಇದು ನೀವು ನಿಜ ಜೀವನದಲ್ಲಿ ಎದುರಿಸುತ್ತಿರುವ ಬಲ, ಪರಾಕ್ರಮ, ತೊಂದರೆ ಅಥವಾ ಆಪತ್ತಿನ ಅಳಿವು ಕೊಡಬಹುದು. ಮರಿಯಾನೆ, ಈ ಕನಸು ಹೊಸ ಪ್ರಾರಂಭಗಳನ್ನು, ಶುದ್ಧತೆಯನ್ನು ಅಥವಾ ಹೊಸ ಉದ್ಯಮ ಅಥವಾ ಸಂಬಂಧವನ್ನು ಸಂಕೇತಿಸಬಹುದು. ಇದು ಅಭ್ಯುದಯ ಮತ್ತು ಶಾಂತಿಯ ಸೂಚನೆಯಾಗಬಹುದು. ಆನೆ ಮೇಲೆ ಸವಾರಿ ಮಾಡುವುದು ನೀವು ನಿಮ್ಮ ಜೀವನದ ಪರಿಸ್ಥಿತಿಗಳನ್ನು ನಿರ್ವಹಿಸಲು ತಕ್ಕಷ್ಟು ಶಕ್ತರಾಗಿದ್ದೀರಿ, ನಿಮ್ಮ ಮೇಲೆ ಸಂಪೂರ್ಣ ನಿಯಂತ್ರಣವಿದೆ ಎಂದು ಈ ಕನಸು ಸೂಚಿಸಬಹುದು. ಆನೆ ನೆನಪಿನ ಸಂಕೇತವಾಗಿ ಆನೆಗಳು ಆಕರ್ಷಕ ನೆನಪುಗಳ ಅಥವಾ ಆನೆಗಳು ಆಕರ್ಷಕ ನೆನಪುಗಳು ಹಾಗೂ ದೀರ್ಘಕಾಲದ ಸಂಬಂಧಗಳ ಸಂಕೇತವಾಗಿದೆ. ಕನಸಿನಲ್ಲಿ ಆನೆ ಕಾಣುವುದರಿಂದ ನೀವು ಮರೆತ ಹಳೆಯ ಘಟನೆಗಳು ಅಥವಾ ಸಂಬಂಧಗಳನ್ನು ನೆನಪಿಸಿಕೊಳ್ಳಬಹುದೆಂದು ಸೂಚಿಸಬಹುದು. ಆನೆಗಳು ಮುದ್ದಾಡುವುದು ಹಾಗೂ ಸ್ನೇಹಿತಿಸುವುದು ಇದು ದಯೆ, ಕರುಣೆ ಮತ್ತು ಭಾವನಾತ್ಮಕ ಬೆಂಬಲವನ್ನು ಸೂಚಿಸುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಹಾನುಭೂತಿಯ ಅವಶ್ಯಕತೆಯನ್ನು ಅನುಭವಿಸುತ್ತೀರಿ ಎಂದರ್ಥ. ಈ ಎಲ್ಲಾ ವಿವರಣೆಗಳು ನಿಮಗೆ ನಿಮ್ಮ ಕನಸುಗಳ ಗಾಢತೆಯನ್ನು ಅರಿಯಲು ನೆರವಾಗಬಹುದು. ಒಟ್ಟಾಗಿ ಆನೆಗಳು ಸಾಮಾನ್ಯವಾದ ಕನಸುಗಳಲ್ಲಿ ಭಾವನಾ ಬಲ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.